ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ ಭಾನುವಾರದ ದಿನ ಬಂದಿದೆ. ಈ ದಿನ ಸಾಸಿವೆ ಮತ್ತು ಅರಿಶಿಣದಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ಸ್ನೇಹಿತರೆ, ಈ ಒಂದು ಪರಿಹಾರ ನಿಮಗೆ ಅದೃಷ್ಟವನ್ನ ತಂದುಕೊಡುತ್ತೆ, ನೆಮ್ಮದಿಯನ್ನ ತಂದುಕೊಡುತ್ತೆ, ಕುಟುಂಬದಲ್ಲಿ ಸುಖ ಸಂತೋಷವನ್ನ ತಂದುಕೊಡುತ್ತೆ ಸ್ನೇಹಿತರೆ. ಅನಾರೋಗ್ಯ ಸಮಸ್ಯೆಗಳಾಗ್ತಿದೆ, ಕಷ್ಟಗಳು ತಪ್ತಾನೇ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ, ಯಾವುದ್ರಲ್ಲೂ ಕೂಡ ಏಳಿಗೆ ಇಲ್ಲ, ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ಬಿಡಿಗಾಸು ನಿಲ್ತಾ ಇಲ್ಲ, ಸಾಲ ಮಾಡೋದಂತೂ ತಪ್ತಾನೇ ಇಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಗೊಂದಲದಲ್ಲಿದ್ದೀರಾ ಅಂದರೆ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಚಿಕ್ಕ ಚಿಕ್ಕ ಪರಿಹಾರಗಳು ಕೂಡ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ, ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ, ನೆಮ್ಮದಿಯನ್ನು ತಂದುಕೊಡುತ್ತೆ. ಇದನ್ನು ಮಾಡಿಕೊಂಡ ನಿಮಗೆ ಕೆಲವೇ ನಿಮಿಷಗಳಲ್ಲಿ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಕೆಲವೊಮ್ಮೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದಿರೋದಿಲ್ಲ, ಗಂಡನ ಕಿರಿಕಿರಿ ಇರುತ್ತೆ, ಗಂಡನಿಂದ ಕಿರುಕುಳ, ಅತ್ತೆಯಿಂದ ಕಿರುಕುಳ ಇರುತ್ತೆ, ಮನೆಯಲ್ಲಿ ಸಾಲ ಬಾಧೆಗಳಿರುತ್ತೆ, ಆಹಾರಕ್ಕೂ ಕೂಡ ಸಮಸ್ಯೆಗಳಾಗ್ತಿರುತ್ತೆ, ಎಷ್ಟು ದುಡಿದ್ರೂ ಕೂಡ ಅನಾವಶ್ಯಕವಾಗಿ ಹಣ ಖರ್ಚಾಗ್ತಾ ಇರುತ್ತೆ, ಮಾನಸಿಕ ಖಿನ್ನತೆಗಳಿರುತ್ತೆ, ಏನೋ ಒಂದು ಕಾಯಿಲೆ ಕಷ್ಟ, ಇವತ್ತು ಚೆನ್ನಾಗಿದ್ದವರು ನಾಳೆ ಚೆನ್ನಾಗಿರಲ್ಲ, ಎಲ್ಲಾದರೂ ಹೊರಗಡೆ ಹೋಗಿ ಬಂದ್ರಿ ಅಂದರೆ ಸಾಕು ಏನಾದರೂ ಒಂದು ಸಮಸ್ಯೆಗಳು ಬರುತ್ತೆ, ಕೈ ಕಾಲು ಸೋಲು ಬರುವಂಥದ್ದು, ನೋವು ಬರುವಂಥದ್ದು, ಹಾಗೆ ಏನೋ ಒಂದು ಪೆಟ್ಟುಗಳು ಬೀಳುವಂಥದ್ದು, ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು. ಇವತ್ತು ಚೆನ್ನಾಗಿದ್ರೆ ನಾಳೆ ಚೆನ್ನಾಗಿರಲ್ಲ. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದ್ರೇ ಏನೋ ಒಂದು ರೀತಿ ನಿಮಗೆ ಮೈಯಲ್ಲಿ ಒಂಥರ ಖುಷಿ ಇರೋದಿಲ್ಲ, ಒಂಥರ ಮೈಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಶುರುವಾಗ್ತಾ ಇರುತ್ತೆ. ಈಗೆಲ್ಲ ಕೂಡ ಆಗ್ತಾ ಇರುತ್ತೆ ಸ್ನೇಹಿತರೆ. ನಿತ್ಯ ಜೀವನದಲ್ಲಿ ಸಮಸ್ಯೆಗಳು ಅನ್ನೋದು ಪ್ರತಿ ಮನುಷ್ಯನಿಗೂ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ, ಕೆಲವರಿಗೆ ಹಣ ಇದ್ರೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ, ಕೆಲವರಿಗೆ ಎಲ್ಲದೂ ಕೂಡ ಆರೋಗ್ಯ ಹಣ ಎಲ್ಲ ಇತ್ತು ಅಂದ್ರೂ ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ, ಈ ರೀತಿ ಎಲ್ಲ ಇರುತ್ತೆ. ಇಂತಹ ಸಮಸ್ಯೆಗಳನ್ನೆಲ್ಲ ನಾವು ದೂರ ಮಾಡ್ಕೊಳ್ಬೇಕು ಅಂದರೆ ಈ ಚಿಕ್ಕ ಚಿಕ್ಕ ಪರಿಹಾರಗಳು ನಮಗೆ ಅದ್ಭುತವಾಗಿ ಕಾರ್ಯವನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಅದರಲ್ಲೂ ಸಾಸಿವೆ ಅನ್ನೋದು ಕಪ್ಪು ಬಣ್ಣದಲ್ಲಿರುತ್ತೆ. ಸಾಸಿವೆ ಅತ್ಯ ಅತ್ಯಂತ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ನಮಗೆ ಸಾಸಿವೆಗೆ ಬಹಳ ಪ್ರಾಧಾನ್ಯತೆಯನ್ನ ಕೊಟ್ಟಿದ್ದಾರೆ. ಆರೋಗ್ಯ ದೃಷ್ಟಿಯಿಂದನೂ ಕೂಡ ನಮಗೆ ಸಾಸಿವೆ ಬಹಳ ಒಳ್ಳೆಯದು. ನಾವು ಆಹಾರ ನಿತ್ಯ ಸೇವನೆ ಮಾಡುವಂಥ ಆಹಾರದಲ್ಲಿ ಸಾಸಿವೆಯನ್ನ ಸೇರಿಸಿ ಒಂದು ಒಗ್ಗರಣೆಯನ್ನ ಹಾಕ್ಕೊಂಡು ನಾವು ಊಟವನ್ನ ಮಾಡ್ತೀವಿ. ಈ ಸಾಸಿವೆಯನ್ನ ಸೇರಿಸೋದ್ರಿಂದ ದೇಹದಲ್ಲಿ ವಾತಪಿತ್ತಗಳಾಗೋದಿಲ್ಲ, ಶೀತ ಬಾಧೆಗಳು ಕೂಡ ಆಗೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳನ್ನ ತಡೆ ಹಿಡಿದು ದೇಹವನ್ನ ಒಂದು ಸರಿಸ್ಥಿತಿಗೆ ತರುವಂಥ ಶಕ್ತಿ ಈ ಸಾಸಿವೆಗಿದೆ. ಅದೇ ರೀತಿಯಲ್ಲಿ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ದೇಹದಲ್ಲಾಗಿರುವ ಸಮಸ್ಯೆಗಳ ಜೊತೆಗೆ ನಮ್ಮ ಮಾನಸಿಕ ಸಮಸ್ಯೆಗಳು, ಯಾರೇ ಏನೇ ತೊಂದರೆ ಮಾಡಿದರೂ ಕೂಡ, ನಮಗೆ ದೃಷ್ಟಿದೋಷಗಳಾಗಿದ್ರು ಕೂಡ, ಮಾಟ ಮಂತ್ರಗಳಾಗಿದ್ರು ಕೂಡ, ಏನೇ ಒಂದು ಸಮಸ್ಯೆಗಳಿದ್ರೂ ಸಾಸಿವೆಯಿಂದ ನಾವು ಮಾಡ್ಕೊಳ್ಳುವಂಥ ಒಂದಷ್ಟು ಪರಿಹಾರಗಳು ನಮಗೆ ನಮ್ಗೆ ಬಂದಿರುವಂಥ ಸಮಸ್ಯೆಗಳನ್ನು ದೂರ ಮಾಡುತ್ತೆ ಸ್ನೇಹಿತರೆ. ತಪ್ಪದೇ ನಾನು ಇವತ್ತು ತಿಳಿಸ್ಕೊಡುವಂಥ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಹಾಗೆ ಇನ್ನು ಅರಿಶಿಣ, ಅರಿಶಿಣ ಅನ್ನೋದು ಮಂಗಳಕರವಾದಂಥ ಒಂದು ಪದಾರ್ಥ. ಅರಿಶಿಣದಿಂದ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀವಿ. ದೇವಾನುದೇವತೆಗಳಿಗೆ ಅರಿಶಿಣ ಅತ್ಯಂತ ಪ್ರೀತಿಕರ. ಅರಿಶಿಣವನ್ನು ಆಹಾರದಲ್ಲೂ ಕೂಡ ಬಳಸ್ತೀವಿ. ಇಂಥ ಸರ್ವಶ್ರೇಷ್ಠವಾದಂಥ ಅರಿಶಿಣವನ್ನು ಈ ಒಂದು ಪರಿಹಾರದಲ್ಲಿ ನಾವು ಬಳಸ್ತೀವಿ ಸ್ನೇಹಿತರೆ. ಖಂಡಿತ ಇವೆರಡು ಪದಾರ್ಥಗಳನ್ನು ನಾವು ಉಪಯೋಗಿಸ್ಕೊಂಡು ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನೂರಕ್ಕೆ ನೂರರಷ್ಟು ನಾವು ಫಲಿತಾಂಶವನ್ನು ಪಡೆದುಕೊಳ್ತೀವಿ. ಇದುವರೆಗೂ ನೀವು ಪಟ್ಟಂಥ ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಒಂದು ವ್ಯಾಪಾರ ಸ್ಥಳದಲ್ಲಿ ಆಗ್ತಿರುವ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ನಷ್ಟಗಳಾಗ್ತಾ ಇದೆ, ಸಾಲಗಳಾಗ್ತಾ ಇದೆ ಅಂದರೆ ಕೂಡ ಅದು ಕೂಡ ನಿಮಗೆ ಪರಿಹಾರ ಆಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಅದ್ಭುತವಾಗಿ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಬೇಕು. ಈ ಪರಿಹಾರಕ್ಕೆ ಗಾಜಿನ ಲೋಟವನ್ನು ಬಳಸಬೇಕು. ಹಾಗೆಯೇ ಸಾಸಿವೆಯನ್ನು ತೆಗೆದುಕೊಳ್ಬೇಕು. ಕಪ್ಪು ಸಾಸಿವೆ, ಬಿಳಿ ಸಾಸಿವೆ ಬೇಡ, ಕಪ್ಪು ಸಾಸಿವೆಯನ್ನು ತೆಗೆದುಕೊಳ್ಳಿ. ಹಾಗೆ ಅರಿಶಿಣ, ಈ ಮೂರು ಪದಾರ್ಥಗಳು ಬೇಕಾಗುತ್ತೆ. ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸಿ ಇನ್ನೇನು ಮಲಗ್ತಾ ಇದ್ದೀರಾ ಅನ್ನುವಂಥ ಸಂದರ್ಭದಲ್ಲಿ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳುವಾಗ ಎಲ್ಲರೂ ಮನೆಯಲ್ಲಿ ಮಲಗಿದ್ರೆ ಒಳ್ಳೆಯದು. ಅನಂತರವಾಗಿ ನೀವು ಮಾಡ್ಕೊಳ್ಳಿ. ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಸಾಸಿವೆಯನ್ನು ಒಂದು ಸ್ಪೂನಷ್ಟು ಹಾಕಿ, ಅದರ ಜೊತೆಗೆ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಿ, ಹಾಗೆ ಅದಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ, ಪರಿಪೂರ್ಣವಾಗಿ ಸಂಪೂರ್ಣವಾಗಿ ನೀರನ್ನು ತುಂಬಿಸ್ಬೇಡಿ, ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಈ ನೀರನ್ನು ಹಾಕೊಂಡ್ಬಿಟ್ಟು ಇದನ್ನು ಹಳ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಇದನ್ನು ನೀವು ತೆಗೆದುಕೊಂಡು ನಿಮ್ಮ ಮನೆಯ ಒಂದು ಮೂಲೆಯಲ್ಲಿ ಇಟ್ಕೊಳ್ಬೋದು. ನೀವು ಮಲಗುವ ಕೋಣೆ ಏನಿರುತ್ತೆ ನೋಡಿ, ಹಾಸಿಗೆ ಕೆಳಗಡೆ ಅಂದರೆ ಮಂಚದ ಕೆಳಗಡೆ ಕೂಡ ಇಟ್ಕೊಳ್ಬೋದು, ಅಥವಾ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಯಾರಿಗೂ ಕಾಲು ಕೈಗೆ ಸಿಗದೇ ಇರೋ ಥರ ನೋಡಿಕೊಂಡು ಜಾಗದಲ್ಲಿ ಇದನ್ನು ನೀವು ಇಟ್ಕೊಳ್ಬೋದು ಸ್ನೇಹಿತರೆ. ಇದನ್ನು ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹದೇ ದುಷ್ಟಶಕ್ತಿಗಳಿದ್ರೂ ಕೂಡ ಈ ಸಾಸಿವೆ ಮತ್ತು ಈ ಅರಿಶಿಣ ಅದೆಲ್ಲವನ್ನ ಕೂಡ ಎಳೆದಿಟ್ಕೊಳ್ಳುತ್ತೆ. ಎಲ್ಲವನ್ನ ಎಳೆದಿಟ್ಕೊಂಡು ನಿಮ್ಮ ಮನೆಗೆ ಇರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಎಳೆದಿಟ್ಕೊಂಡು ಧನಾತ್ಮಕ ಶಕ್ತಿಯನ್ನು ತರುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಸಾಸಿವೆ ಮತ್ತು ಕಲ್ಲು ಸಾರಿ ಸಾಸಿವೆ ಮತ್ತು ಅರಿಶಿಣದ ನೀರನ್ನು ನೀವು ಮನೆಯ ಮೂಲೆ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ಎಲ್ಲಾದರೂ ಒಂದು ಮೂಲೆಯಲ್ಲೂ ಕೂಡ ಇಡ್ಬೋದು.
ಅಂದರೆ ರೂಮ್ ರೂಮು ಜಾಗ ಜಾಗ ಎಲ್ಲ ಕಡೆ ತೆಗೆದುಕೊಂಡೋಗಿ ಅದನ್ನು ಮನೆಯ ಸುತ್ತ ಸುತ್ತಾಡಿಸಿ ಒಂದು ಮನೆಯ ಬಾಗ್ಲ ಹತ್ರ ಕೂಡ ಒಂದು ಮೂಲೆಯಲ್ಲಿ ಇಟ್ಬಿಡ್ಬೋದು, ಅಥವಾ ನೀವು ಮಲಗುವ ಕೋಣೆಯಲ್ಲೋ ಒಂದು ಮೂಲೆಯಲ್ಲಿ, ಹಾಲಲ್ಲೋ ಒಂದು ಮೂಲೆಯಲ್ಲಿ ನೀವು ಇಡ್ಬೋದು ಸ್ನೇಹಿತರೆ. ಅಮಾವಾಸ್ಯೆ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಕ್ಷಣ ಮಾತ್ರದಲ್ಲಿ ನಿವಾರಣೆ ಮಾಡುವಂಥ ಶಕ್ತಿ ಈ ಒಂದು ಸಾಸಿವೆ ಮತ್ತು ಅರಿಶಿಣಕ್ಕಿದೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ತುಂಬ ತುಂಬಿಸ್ಬಿಟ್ಟು ಅದನ್ನು ನೀರಿಡೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಎಲ್ಲ ಕೆಟ್ಟ ಶಕ್ತಿಗಳನ್ನು ಇದು ಎಳೆದಿಟ್ಕೊಳ್ಳುತ್ತೆ. ಅದನ್ನು ನಾವು ಬೆಳಗ್ಗೆ ತೆಗೆದುಕೊಂಡು ಹೋಗಿ ಚೆಲ್ಲುವಂಥ ಸಂದರ್ಭದಲ್ಲಿ ಮತ್ತೆ ಅದು ಮನೆಯೊಳಗಡೆ ಚೆಲ್ತು ಅಂದರೆ ಆ ಒಂದು ಕೆಟ್ಟ ಶಕ್ತಿಗಳೆಲ್ಲ ಮತ್ತೆ ಮನೆಯಲ್ಲೇ ಉಳಿದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ತೆಗೆದುಕೊಂಡ್ರೆ ಸಾಕಾಗತ್ತೆ. ತೆಗೆದುಕೊಂಡು ಬೆಳಗ್ಗೆ ನೀವು ಶೀಘ್ರವಾಗಿ ಎದ್ದು ಏನು ಈ ಲೋಟದಲ್ಲಿ ಒಂದು ಸಾಸಿವೆ ಅರಿಶಿಣದ ನೀರನ್ನು ಇಟ್ಟಿರ್ತೀರ, ಈ ಸಾಸಿವೆ ಅರಿಶಿಣದ ನೀರನ್ನು ತೆಗೆದುಕೊಂಡು ಯಾವುದಾದ್ರೂ ಡ್ರೈನೇಜಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಯಾರು ತುಳಿದಿಲ್ದಿರುವಂಥ ಜಾಗ, ಡ್ರೈನೇಜ್ ಚರಂಡಿ ಏನಿರುತ್ತೆ ಅಲ್ಲಿ ಹಾಕ್ಬಿಟ್ಟು ಆ ಗ್ಲಾಸನ್ನೆಲ್ಲ ಚೆನ್ನಾಗಿ ತೊಳೆದು ಕೈಕಾಲನ್ನು ತೊಳ್ಕೊಂಡು ಮನೆ ಒಳಗಡೆ ಬನ್ನಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ಅದ್ಭುತವಾದಂತಹ ದಿನ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳೆಲ್ಲ ಹೋಗಿ ಮನೆಯಲ್ಲಿ ಧನಾತ್ಮಕ ಶಕ್ತಿ ಉಂಟಾಗುತ್ತೆ. ಇದುವರೆಗೂ ಏನೆಲ್ಲ ಕಷ್ಟಗಳನ್ನು ನೀವು ಪಟ್ಟಿದ್ದೀರಾ ಆ ಎಲ್ಲ ಕಷ್ಟಗಳಿಂದ ವಿಮುಕ್ತಿಯನ್ನು ಹೊಂದುತ್ತೀರಾ ಸ್ನೇಹಿತರೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣದ ವೃದ್ಧಿ ಆಗುತ್ತೆ, ಆರೋಗ್ಯದ ವೃದ್ಧಿ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತೀರಾ, ಉದ್ಯೋಗದಲ್ಲಿ ಸರಿ ಸ್ಥಿತಿಗೆ ಬರ್ತೀರಾ. ಶೈಕ್ಷಣಿಕವಾಗಿ ಏನಾದರೂ ಮಕ್ಕಳು ಕುಂಠಿತವಾಗಿತ್ತು ಅಂದ್ರೂ ಅದು ಕೂಡ ಸರಿ ಹೋಗುತ್ತೆ. ವಿವಾಹದಲ್ಲಿ ಆಗ್ತಿದ್ದ ವಿಳಂಬಗಳು, ಸಂತಾನ ಪ್ರಾಪ್ತಿ ಎಲ್ಲವೂ ಕೂಡ ಇವೆಲ್ಲ ಒಂದು ಸಮಸ್ಯೆಗಳಿಗೆ ಕಾರಣ ನೆಗೆಟಿವಿಟಿ ಆಗಿರುತ್ತೆ, ಮನೆಗೆ ಬಂದಿರೋ ದುಷ್ಟಶಕ್ತಿಗಳಾಗಿರುತ್ತೆ. ಈ ಪ್ರಕಾರದಲ್ಲಿ ಪರಿಹಾರಗಳನ್ನು ನಾವು ಈ ಅಮಾವಾಸ್ಯೆ ದಿನ ಮಾಡ್ಕೊಳ್ಳೋದ್ರಿಂದ ಅದ್ಭುತವಾಗಿ ನಿಮಗೆ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಮತ್ತೆ ಇದನ್ನು ಮುಂದೆ ಬರುವಂಥ ಅಮಾವಾಸ್ಯೆಯಲ್ಲಿ, ಹುಣ್ಣಿಮೆಯಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ನೀವು ಇದರಿಂದ ಏನು ಹೆಚ್ಚೇನು ಖರ್ಚಾಗುವಂಥದ್ದು ಏನಿಲ್ಲ, ನಾವು ಆರಾಮಾಗಿ ಎಲ್ಲರೂ ಕೂಡ ಮಾಡ್ಕೊಳ್ಳುವಂಥ ಅದ್ಭುತ ಪರಿಹಾರ. ಈ ಪರಿಹಾರವನ್ನು ನೀವು ಮಾಡಿಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.